ಐಟಿ ಇಂಡಸ್ಟ್ರಿ ಒಳಗೆ ಅತಿ ಹೆಚ್ಚಿನ ಸಂಖ್ಯೆ ಒಳಗೆ ಜಾಬ್ಸ್ ಅಥವಾ ಕೆಲಸ ಇರೋದು ಕೋಡಿಂಗ್ ಅಥವಾ ಪ್ರೋಗ್ರಾಮಿಂಗಿಗೆ. ಬಹಳ ಮಂದಿ ಕೋಡಿಂಗ್ ಕಲಿಯಾಕ ಪ್ರಯತ್ನ ಪಡ್ತಾರ. ಕಾಲೇಜ್ನಾಗ ಇರ್ಬೋದು, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಾಗ ಇರ್ಬೋದು, ಅಲ್ಲಿ ಹೋಗಿ ಕೋಡಿಂಗ್ ಕೋರ್ಸ್ ಮಾಡ್ತಾರ. ಆದ್ರೆ ಎಷ್ಟೋ ಜನ ಏನಂದ್ರ ಅವ್ರು ಕೊಟ್ಟಿರೋ ಕೋಡ್ ಅನ್ನ ನೋಡಿ ಟೈಪ್ ಮಾಡಿ ರನ್ ಮಾಡ್ತಾರ, ಇಲ್ಲ ಅಂದ್ರೆ ಅದನ್ನ ಕಂಠಪಾಠ ಮಾಡಿ ಅದನ್ನ ಲ್ಯಾಬ್ ಒಳಗ ಎಕ್ಸಾಮ್ ಕ್ಲಿಯರ್ ಮಾಡ್ತಾರ. ನೀವು ಈ ತರ ಮಾಡೋದ್ರಿಂದ ಕೋಡಿಂಗ್ ಕಲಿಯಕ್ ಸಾಧ್ಯ ಇಲ್ಲ. ನೀವು ಪ್ರತಿ ದಿನಾನು 2 to 3 hours ಅದರ ಸಂಬಂಧ ಡೆಡಿಕೇಟ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಬರುತ್ತೆ. ನಿಮಗೆ ಮೇನ್ ಅಂದ್ರೆ ಡಿಬಗ್ಗಿಂಗ್ ಸ್ಕಿಲ್ ಬರಬೇಕು. ನೀವು ಯಾವಾಗ ಒಂದು ಸಣ್ಣ ಪ್ರೋಗ್ರಾಮ್ ಬರೋದು, ಅದ್ರೊಳಗೆ ಬ್ರೇಕ್ ಪಾಯಿಂಟ್ಸ್ ಅಂತ ಸೆಟ್ ಮಾಡಿ ನೀವು ಅದನ್ನು code step by step run ಮಾಡಿ ಅಬ್ಸರ್ವ್ ಮಾಡಕ್ ಶುರು ಮಾಡ್ತಿರಲ್ಲ, ಅವಾಗ ನಿಮಗೆ ಕೋಡಿಂಗ್ ಬರುತ್ತೆ. ಎರಡನೇದು ಪ್ರಾಬ್ಲಮ್ ಸಾಲ್ವಿಂಗ್ ಮತ್ತು ಅಲ್ಗೋರಿದಮ್ಸ್. ಅಂದ್ರೆ ನೀವು ಒಂದು ಏನೇ ಪ್ರಾಬ್ಲಮ್ ಕೊಟ್ಟಾಗ ಅದರದ್ದು ಯಾವ ತರ ಸೊಲ್ಯೂಷನ್ ಇರ್ಬೋದು ಅಂತ ನೀವೊಂದು ಅದರ ಸೊಲ್ಯೂಷನ್ ಕಂಡು ಹಿಡಿದು ಅದನ್ನ ಸಣ್ಣ ಸಣ್ಣ ಸ್ಟೆಪ್ಗಳಾಗಿ ತುಂಡು ಮಾಡಿ ಅದನ್ನ ಆಮೇಲೆ ವಾಪಸ್ ಪ್ರೋಗ್ರಾಮ್ ಬರುವಂತ ಒಂದು ಕಲೆ ಐತಲ್ಲ, ಅದನ್ನು ಕಲಿತ್ರೆ ಅಂದ್ರೆ ನಿಮಗೆ ಕೋಡಿಂಗ್ ಬರುತ್ತೆ.